ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ರೈತ ಬಾಂಧವರೇ, ನಿಮಗೆಲ್ಲರಿಗೂ Krishi with KrishnA ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕೃಷ್ಣ. ಇವತ್ತಿನ ನಮ್ಮ ವಿಷಯ ಬಂದ್ಬಿಟ್ಟು ಶುಂಠಿಯಲ್ಲಿ ಪೊಟ್ಯಾಶ್ನ ಪ್ರಾಮುಖ್ಯತೆ. ಶುಂಠಿಯಲ್ಲಿ ನಮಗೆ ಸಾಕಷ್ಟು ಮುಖ್ಯವಾಗಿ ಬೇಕಾದಂಥ ಪೋಷಕಾಂಶಗಳು ಏನಿದೆ, NPK ಇದೆ, ನೈಟ್ರೋಜನ್ನು, ಫಾಸ್ಫರಸ್ಸು ಮತ್ತು ಪೊಟ್ಯಾಶ್ ಇದೆ. ಇವತ್ತು ವಿಶೇಷವಾಗಿ ನಾವು ಪೊಟ್ಯಾಶ್ನ ಬಗ್ಗೆ ನಾವು ಇವತ್ತು ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಸ್ನೇಹಿತರೆ. ನಮಗೆ ಶುಂಠಿಯಲ್ಲಿ ಪೊಟ್ಯಾಶು ತುಂಬಾನೇ ಪ್ರಮುಖವಾದ ಪೋಷಕಾಂಶ, ಪ್ರಾಥಮಿಕ ಪೋಷಕಾಂಶ. ಈ ಪೋಷಕಾಂಶನ ನಾವು ಶುಂಠಿಯಲ್ಲಿ 60ರಿಂದ 180 ದಿನಗಳ ತನಕ ಇದನ್ನು ನಾವು ಬಳಸ್ಬೋದು ಮತ್ತು ಬಳಸಬೇಕು. 60 ದಿವಸದಿಂದ 180 ದಿವಸಗಳ ತನಕ ಅದನ್ನು ನಾವು ಹಂತ ಹಂತವಾಗಿ ಬಳಸಬೇಕಾಗತ್ತೆ. ಇದನ್ನು ಬಳಸೋದ್ರಿಂದ ಉತ್ತಮವಾದ ಕ್ವಾಲಿಟಿ ಮತ್ತು ಕ್ವಾಂಟಿಟಿನ ನಾವು ಪಡಿಬೋದು. ಅಂದರೆ ಉತ್ತಮ ಗುಣಮಟ್ಟದ ಬೆಳೆ ಮತ್ತು ಅಧಿಕ ಇಳುವರಿಯನ್ನು ನಾವು ಪಡಿಬೋದು. ಅಧಿಕ ಇಳುವರಿ ಪಡೆಯುವ ವಿಷಯಕ್ಕೆ ಬಂದರೆ ನಾವು ಪೊಟ್ಯಾಷಿಯನ್ನ ಸೂಕ್ತವಾಗಿ ಬಳಸಿದ್ದೇ ಆದಲ್ಲಿ ನಮಗೆ 30ರಿಂದ 40% ಅಷ್ಟು ನಮಗೆ ಇಳುವರಿಯಲ್ಲಿ ಹೆಚ್ಚಿಗೆ ಸಿಗುತ್ತೆ ಸ್ನೇಹಿತರೆ. ಪೊಟ್ಯಾಶ್ ಬಂದ್ಬಿಟ್ಟು ನಮಗೆ ವಿವಿಧ ರೀತಿಯಲ್ಲಿ ಲಭ್ಯ ಇದೆ. ಪೊಟ್ಯಾಷಿಯನ್ನ ಬಳಕೆ ಮಾಡೋದು ಹೇಗೆ ಅನ್ನೋದನ್ನು ನಾವು ಜನರಲ್ ಡೋಸನ್ನು ನಾವು ನೋಡಿದಾಗ NPK ಅನ್ನೋದೇನಿದೆ, ನೈಟ್ರೋಜನ್ನು, ಫಾಸ್ಫರಸ್ಸು ಮತ್ತು ಪೊಟ್ಯಾಷಿಯನ್ನ ನಾವು ಶುಂಠಿಗೆ 1 ಎಕರೆಗೆ 150 kg nitrogen, 50 kg phosphorus ಮತ್ತು 200 kg ನಾವು ಪೊಟ್ಯಾಷಿಯನ್ ಬಳಸಬೇಕಾಗತ್ತೆ. ಇದು ಒಂದು ಜನರಲ್ ಮತ್ತು ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಒಂದು ಪ್ರಮಾಣ. ಅಂದರೆ 1 ಎಕರೆಗೆ ಇಷ್ಟು ಬಳಸಬೇಕು ಅನ್ನೋದು ಒಂದು ಈಗ ನಿಗದಿತ ಆಗಿರ್ತಕ್ಕಂಥದ್ದು. ಇದನ್ನ ಇನ್ನೂ ನಾವು ತುಂಬಾ ನಿಖರವಾಗಿ ತಿಳ್ಕೊಂಡು ಮಾಡೋದ್ರ ಮೂಲಕ ಅನುಕೂಲ ಆಗುತ್ತೆ. ನಿಖರವಾಗಿ ಹೇಗೆ ತಿಳ್ಕೊಳ್ಳೋದು? ನಮ್ಮ ಮಣ್ಣಿನ pH ಮೇಲೆ ಇದು ನಿರ್ಭರ ಆಗಿರುತ್ತೆ. pH ಅನ್ನೋ ವಿಷಯ ಬಂದ ತಕ್ಷಣ ನಮಗೆ ಸಾಯಿಲ್ ಟೆಸ್ಟ್, ಮಣ್ಣು ಪರೀಕ್ಷೆ ಏನಿದೆ ಅದು ತುಂಬಾನೇ ಮುಖ್ಯ. ನಾವು ಮಣ್ಣು ಪರೀಕ್ಷೆ ಮಾಡಿಸೋದ್ರ ಮೂಲಕ ನಮಗೆ ಇದಕ್ಕಿಂತ ಹೆಚ್ಚಿನ ಪ್ರಮಾಣದ ಏನಾದರೂ ಬೇಕಾ ಪೊಟ್ಯಾಶ್ ಅದು ಗೊತ್ತಾಗತ್ತೆ, ಅಥವಾ ಇದಕ್ಕಿಂತ ನಾವು ಕಡಿಮೆ ಪ್ರಮಾಣದ ಪೊಟ್ಯಾಶ್ ಬೇಕಾ ಅನ್ನೋದನ್ನು ಸಹಿತ ನಾವು ಮಣ್ಣು ಪರೀಕ್ಷಾ ವರದಿ ಆಧಾರದ ಮೇಲೆ ನಾವು ನಿರ್ಧರಿಸ್ಕೋಬೇಕು. ಮಣ್ಣು ಪರೀಕ್ಷಾ ವರದಿಯಲ್ಲಿ ನಿಮಗೆ 200ರಿಂದ 220 kg potash 1 ಎಕರೆಗೆ ಬೇಕು ಅನ್ನೋದು ನಮ್ಮ ಮಣ್ಣು ಪರೀಕ್ಷೆಯಲ್ಲಿ ಬಂದಿದೆ ಅನ್ನೋದನ್ನ ಅಂತ ಅಂದ್ಕೊಂಡು ನಾವು ಇವತ್ತಿನ ವಿಷಯನ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಪೊಟ್ಯಾಶಲ್ಲಿ ನಮಗೆ ಎರಡು ವಿಧ ಇದೆ. ಒಂದು SOP ಮತ್ತು MOP ಅಂತ ಹೇಳಿ ನಮಗೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಒಂದು ಸಲ್ಫರ್ ಆಫ್ ಪೊಟ್ಯಾಶ್, ಇನ್ನೊಂದು muriate of potash. Sulphur of potash ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಶ್ ಅನ್ನ ತಟಸ್ಥ ರಸಸಾರ ಯಾರ್ದಿದೆ, pH 7, pH 7 ಏನಿದೆ, 7 ಅಥವಾ 7ರ ಆಜುಬಾಜು, 6.5, 7, 7.5 ಏನಿದೆ, ಇವರು MOP ಅಥವಾ SOP ಯಾವುದನ್ನು ಬೇಕಾದರೂ ಬಳಸಬಹುದು. 6.5, 7ಕ್ಕಿಂತ ಕಡಿಮೆ ಯಾರ್ದು ರಸಸಾರ ಇದೆ ಅವರು ನಮಗೆ pH 7ಕ್ಕಿಂತ ಕಡಿಮೆ ಯಾರ್ದಿದೆ ಅವರು MOPನ ಬಳಸಬೇಕು.
7ಕ್ಕಿಂತ ಯಾರ್ದು ಹೆಚ್ಚಿಗೆ ಇದೆ ಅವರು SOPನೇ ಬಳಸಬೇಕು. ಅದಕ್ಕೆ ತಕ್ಕದಾಗಿ ಆ ಮಣ್ಣಿನ ಆಮ್ಲೀಯ ಮತ್ತು ಕ್ಷಾರೀಯ ಗುಣವನ್ನ ಕಂಟ್ರೋಲ್ ಮಾಡಿ ತನ್ನ ಮೂಲಕ ಪೊಟ್ಯಾಶ್ ಹೆಚ್ಚಿನ ಹೆಚ್ಚಿನ ಅಂಶವನ್ನ, ಪೊಟ್ಯಾಶಿನ ಪೋಷಕಾಂಶಗಳು ಸಸ್ಯಕ್ಕೆ ಲಭಿಸೋ ಹಾಗೆ ಈ ಎರಡು ವಿಧಗಳನ್ನ ಮಾಡಿದ್ದಾರೆ. ಹಾಗಾಗಿ ಇದು ಎರಡು ವಿಧದಲ್ಲಿದೆ. ರಸಸಾರಕ್ಕೆ ಅನುಗುಣವಾಗಿ ಈ ಗೊಬ್ಬರಗಳನ್ನ ಮಾರ್ಪಾಡು ಮಾಡಿದ್ದಾರೆ. ಇನ್ನು ನಾವು ರೈತರು ಈ 200 ಕೆಜಿ ಗೊಬ್ಬರವನ್ನ ಹೇಗೆ ನಾವು ಒಂದು ಎಕರೆ ಕೊಡಬೇಕು ಅಂತ ಹೇಳಿದಾಗ 200 ಕೆಜಿ ಕೊಡೋದಕ್ಕೆ ಎಷ್ಟು ಪ್ರಮಾಣದ ಪೊಟ್ಯಾಷಿಯನ್, ರೆಡಿಮೇಡ್ ಪೊಟ್ಯಾಷಿಯನ್ ಇದೆ, SOP ಇದೆ, MOP ಇದೆ, ಅದನ್ನು ಹೇಗೆ ನಾವು ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿವರಣೆ ಕೊಟ್ಟು ಮುಂದೆ ಹೋಗೋಣ ಗೆಳೆಯರೆ. SOP ಆದ್ರೆ ನಿಮಗೆ 50% ಇದೆ, MOP ಆದ್ರೆ 60% ಇದೆ. ಇದು ಏನು 60% 50% ಅಂದ್ರೆ, ನಮ್ಗೆ ಈಗ ನಾವು 50 ಕೆಜಿ ಒಂದು ಚೀಲದ SOP ಅಂತ ತಗೊಂಡಾಗ ನಮಗೆ ಇದರಲ್ಲಿ ಪೊಟ್ಯಾಶ್ ಸಿಗೋದು ಆ ಚೀಲದಲ್ಲಿ 50 ಕೆಜಿ ಇರುತ್ತೆ, ಆದ್ರೆ ನಮ್ಗೆ ಪೊಟ್ಯಾಶ್ ಸಿಗೋದು 25 ಕೆಜಿ ಮಾತ್ರ ಗೆಳೆಯರೆ. ಯಾಕೆ ಅಂತ ಹೇಳಿದ್ರೆ ಇದು 50% ಪೊಟ್ಯಾಶ್. ಇದನ್ನು ನಾವು ಗಮನದಲ್ಲಿಟ್ಕೋಬೇಕು. 200 ಕೆಜಿ ಬೇಕು ಅಂದ ತಕ್ಷಣ 4 ಮೂಟೆ ಪೊಟ್ಯಾಶಿನ ತೆಗೆದುಕೊಂಡು ಹಾಕಿದಾಗ ನಮಗೆ 200 ಕೆಜಿ ಸಿಕ್ಕಲ್ಲ, 100 ಕೆಜಿ ಸಿಕ್ಕೋದು. ಅದು ಯಾಕೆ ಅಂತ ಹೇಳಿದ್ರೆ 50% ಆಗಿದ್ರಿಂದ 25 ಕೆಜಿ ಸಿಗುತ್ತೆ. ಇನ್ನು MOP ವಿಷಯಕ್ಕೆ ಬಂದ್ರೆ ಅದು 60% ಆಗಿರುತ್ತೆ. 60% ಅಂತ ಹೇಳಿದ್ರೆ ಒಂದು ಮೂಟೆಗೆ ನಮಗೆ 30 ಕೆಜಿ ಸಿಕ್ಕತ್ತೆ. ಹತ್ತತ್ರ ಇದು 7 ಚೀಲನ ನಾವು ಬಳಸಬೇಕಾಗತ್ತೆ ಒಂದು ಎಕರೆಗೆ. 7 ಚೀಲನ ಒಮ್ಮೆನೆ ಬಳಸೋದಲ್ಲ, ಇದನ್ನ 3ರಿಂದ 4 ಹಂತದಲ್ಲಿ ನಾವು ಬಳಸಬೇಕಾಗತ್ತೆ ಸ್ನೇಹಿತರೆ. 3ರಿಂದ 4 ಹಂತದಲ್ಲಿ ವಿವಿಧ ನಮ್ಮ ಬೆಳೆ ವಿವಿಧ ಕಾಲಘಟ್ಟದಲ್ಲಿ ಇದನ್ನ ನಾವು ಬಳಸಬೇಕು. 3ರಿಂದ 4 ಹಂತದಲ್ಲಿ 60ರಿಂದ 180 ದಿವಸಗಳಲ್ಲಿ ನಾವು ಇದನ್ನು ಬಳಸಬೇಕು ಅಂತಿದೆ. 60ನೇ ದಿವಸಕ್ಕೆ ನಾವು ಇದನ್ನ 10% ಕೊಟ್ರೆ ಶಿಫಾರಸಾಗಿರೋ ಪ್ರಮಾಣದ 10% ಅನ್ನು ನಾವು 60ನೇ ದಿವಸದಲ್ಲಿ ಮೇಲ್ ಗೊಬ್ಬರವಾಗಿ ಕೊಡಬಹುದು. ಇದು 60ನೇ ದಿವಸಕ್ಕೆ ಕೊಡೋದ್ರಿಂದ ಏನ್ ಲಾಭ ಆಗತ್ತೆ, ಏನ್ ಅನುಕೂಲ ಆಗತ್ತೆ ಅಂತ ಹೇಳಿದ್ರೆ, ನಮ್ಮ ಬೆಳೆಗೆ ಪ್ರಾಥಮಿಕವಾಗಿ ರೋಗ ನಿರೋಧಕ ಶಕ್ತಿಯನ್ನು ತಂದುಕೊಡುತ್ತೆ ಮೊದಲನೇದಾಗಿ. ಮತ್ತು ನಮ್ಗೆ ಬೆಳೆ ಹೆಚ್ಚು ಹೆಚ್ಚು ಕಂದುಗಳು ಮರಿಗಳು ಬರ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆ ಜೊತೆಗೆ ನಮ್ಮ ನೈಟ್ರೋಜನ್ ಏನಿದೆ, ಯೂರಿಯಾ ಅಂತ ಏನು ಆಡುಭಾಷೆಯಲ್ಲಿ ಕರಿತೀವಿ, ನಮ್ಮ ಯೂರಿಯಾ ನಾವು ಮಣ್ಣಿಗೆ ಕೊಟ್ಟಾಗ ತಂತಾನೆ ಸಸ್ಯಗಳಿಗೆ ಅದು ಅಷ್ಟು ಸುಲಭದಲ್ಲಿ ಲಭ್ಯ ಆಗೋ ಸ್ಥಿತಿಲಿ ಇರೋದಿಲ್ಲ. ಪೊಟ್ಯಾಶ್ ಇದ್ದಾಗ ನಿಮ್ಗೆ ಯೂರಿಯಾವನ್ನ ಲಭ್ಯತೆಯನ್ನು ಸಸ್ಯಗಳಿಗೆ ಪೊಟ್ಯಾಶ್ ಮಾಡಿಕೊಡುತ್ತೆ. ಅಂದ್ರೆ ಯೂರಿಯಾನ ಸಸ್ಯಗಳ ತನಕ ಕಳಿಸ್ಲಿಕ್ಕೆ ಒಂದು ಟ್ರಾನ್ಸ್ಪೋರ್ಟರ್ ಆಗಿ ನಮ್ಮ ಪೊಟ್ಯಾಶ್ ಕೆಲಸ ಮಾಡುತ್ತೆ. ಹಾಗಾಗಿ 60ನೇ ದಿವಸದಿಂದನೇ ನಾವು ಪೊಟ್ಯಾಶ್ ಕೊಡಬೇಕು ಅಂತ ಹೇಳೋದು ಗೆಳೆಯರೆ. ತುಂಬಾ ಜನರ ಅನಿಸಿಕೆ ಇದೆ ಪೊಟ್ಯಾಶ್ ಕೊನೆ ಹಂತದಲ್ಲಿ ಕೊಡೋದು ಅಂತೇಳಿ. ಹಾಗಿಲ್ಲ, 60ನೇ ದಿವಸದಿಂದನೇ ನಾವು ಕೊಡಬೇಕು. 60ನೇ ದಿವಸದಿಂದ ಕೊಡಬೇಕು ಅಂದ್ರೆ ಎಷ್ಟು ಪ್ರಮಾಣ? ಒಂದು 10 ಪ್ರಮಾಣದಷ್ಟು, 10% ಪ್ರಮಾಣದಷ್ಟು ಕೊಟ್ಟರೆ ಸಾಕಾಗುತ್ತೆ ಗೆಳೆಯರೆ. ಇನ್ನು 60ನೇ ದಿವಸಕ್ಕಾಯ್ತು. ಇನ್ನು 100ರಿಂದ 110 ದಿವಸದಲ್ಲಿ, 110ರಿಂದ 150 ದಿವಸದಲ್ಲಿ, 150ರಿಂದ 150ರಿಂದ 180 ದಿವಸ ತನಕ ನಾವು ಇದನ್ನ ಹಂತ ಹಂತವಾಗಿ ಕೊಡಬೇಕು. 100ರಿಂದ 110 ದಿವಸದಲ್ಲಿ ಅಂದಾಜು ಒಂದು 20% ಶಿಫಾರಸು ಏನಾಗಿದೆ ಆ ಪ್ರಮಾಣದ್ದು. 110ರಿಂದ 150 ದಿವಸಕ್ಕೆ ಅಂದಾಜು ಇನ್ನೊಂದು 20%. 150ರಿಂದ 188ರಲ್ಲಿ ನಮಗೆ ಶುಂಠಿಗೆ ಅತ್ಯಧಿಕ ಪ್ರಮಾಣದ ಪೊಟ್ಯಾಶ್ ಬೇಕಾಗಿರುತ್ತೆ. ಅದು ಶಿಫಾರಸಿನ ಪ್ರಮಾಣದ 50% ಅಷ್ಟನ್ನ ನಾವು ಕೊಡಬೇಕಾಗತ್ತೆ. ಇಲ್ಲಿ ಈ ಸಂದರ್ಭದಲ್ಲಿ ನಮಗೆ 50% ಅಷ್ಟು ನಾವು ಕೊಟ್ಟಾಗ ನಮ್ಮ ಗಡ್ಡೆ ಅತ್ಯುತ್ತಮ ಗುಣಮಟ್ಟದಿಂದ ಕೂಡಿರುತ್ತೆ. ಅತ್ಯಂತ ತೂಕ, ಅತಿ ಹೆಚ್ಚು ತೂಕ ಬರುತ್ತೆ ನಮ್ಮ ಗಡ್ಡೆ. ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಅಂತ ಹೇಳಿದ್ವಲ್ಲ ಆ ವಿಷಯವಾಗಿ. ಜೊತೆ ಜೊತೆಗೆ ಇದರ ತಾಳಿಕೆ ಶಕ್ತಿ ಏನಿದೆ, ಮಣ್ಣಲ್ಲಿ ನಾವು ಸಾಕಷ್ಟು ದಿವಸ ಇತ್ತಾಗ್ಲೂ ಸಹಿತ ಇದು ಕೆಡದೆ ಇರತಕ್ಕಂಥ ಒಂದು ಗುಣವನ್ನ ಪೊಟ್ಯಾಷಿಯಂ ಹೀರ್ಕೊಂಡಿರೋ ಶುಂಠಿ ಗಳಿಸ್ಕೊಳ್ಳುತ್ತೆ ಸ್ನೇಹಿತರೆ. ಜೊತೆ ಜೊತೆಗೆ ರೋಗ ನಿರೋಧಕ ಶಕ್ತಿ ಅಂತೂ ಇದ್ದೇ ಇರುತ್ತೆ. ಹಾಗೇನೆ ನಮ್ಮ ಶುಂಠಿಯ ಬಣ್ಣ ಏನಿದೆ ವಿಶೇಷ ಅನ್ಸ್ಬೋದು. ಟೊಮೊಟೊ ಬಣ್ಣ, ದಾಳಿಂಬೆ ಬಣ್ಣ, ಪೇರ್ಲೆ ಬಣ್ಣ ಅಂತ ರೈತರು ಅಥವಾ ವಿಜ್ಞಾನಿಗಳು ಅಥವಾ ನಮ್ಮ ರೈತ ಬಾಂಧವರೆಲ್ಲ ಮಾತಾಡೋದನ್ನ ನಾವು ನೋಡಿದೀವಿ. ಶುಂಠಿಗೂ ಸಹಿತ ಬಣ್ಣದ ಮೇಲೆ ಕ್ವಾಲಿಟಿ ನಿರ್ಧಾರ ಆಗುತ್ತೆ, ಅದರ ಬೆಲೆ ನಿರ್ಧಾರ ಆಗುತ್ತೆ. ಅದ್ರ ಮೇಲೂ ನಾವು ಗಮನ ಕೊಡಬೇಕು. ಇದು ಸೂಕ್ಷ್ಮ ವಿಚಾರ, ಸಣ್ಣ ವಿಚಾರ, ಆದ್ರೆ ಇದಕ್ಕೆ ಮಹತ್ವ ಇದೆ. ನಮ್ಮ ಪೊಟ್ಯಾಶ್ ಸರಿಯಾದ ಪ್ರಮಾಣದಲ್ಲಿ ನಾವು ಕೊಡೋದ್ರಿಂದ ನಮ್ಮ ಶುಂಠಿಯ ಬಣ್ಣವೂ ಸಹಿತ ತುಂಬಾ ಶೈನಿಂಗ್ ಆಗಿ ಬಂದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಗಳ ವಂಶಾಭಿವೃದ್ಧಿಯಲ್ಲಿ ನಮಗೆ ತುಂಬಾ ಮುಖ್ಯವಾದ ಪಾತ್ರ ವಹಿಸುತ್ತೆ. ಫೋಟೋಸಿಂಥಸಿಸ್ನ ಆಪ್ಟಿಮಮ್ ಲೆವೆಲ್ಗೆ ಅಂತ ಹೇಳಿದ್ರೆ ಅತ್ಯಧಿಕ ಪ್ರಮಾಣದಲ್ಲಿ ಮಾಡಲಿಕ್ಕೆ ಇದು ಕಾರಣಭೂತಿಯಾಗಿ ಆ ಮೂಲಕ ಸಸ್ಯಗಳು ಅತಿ ಹೆಚ್ಚು ಆಹಾರ ತಯಾರಿಸಿ ಅಧಿಕ ಇಳುವರಿ ಪಡೀಲಿಕ್ಕೆ ನಮಗೆ ಪೊಟ್ಯಾಶಿಂದ ಸಹಾಯ ಸಿಗುತ್ತೆ. ಅದರ ಜೊತೆ ಜೊತೆಗೆ ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ ಅಂತ ಹೇಳ್ತೇವೆ ಬೆಳೆಗಳಲ್ಲಿ. ಅಂತ ಹೇಳಿದ್ರೆ ಬೆಳೆಗಳಲ್ಲಿ ನಮಗೆ ಆಹಾರ ಉತ್ಪಾದನೆ ಆಗೋದು, ಅದರದ ವರ್ಗೀಕರಣ ಆಗೋದು, ಅದ್ರ ಮೂಲಕ ಆ ವರ್ಗೀಕರಣದ ಮೂಲಕ ನಮ್ಮ ಬೆಳೆ, ನಮ್ಮ ಸಸ್ಯ ಉತ್ತಮ ರೀತಿಯಲ್ಲಿ ಆರೋಗ್ಯಯುತವಾಗಿ ಬೆಳೆಯೋದಕ್ಕೆ ಇದು ಕಾರಣ ಆಗಿದೆ. ಮತ್ತೆ ಇಂಟರ್ನೋಡ್ಸ್ ಅಂತ ಹೇಳ್ತೇವೆ ಬೆಳೆನಲ್ಲಿ. ಈಗ ಇದು ನಮ್ಮ ಶುಂಠಿ ಬೆಳೆ ಅನ್ಕೊಂಡ್ರೆ ಇಲ್ಲಿ ಗಣ್ಣುಗಳು ಬಿಡ್ತಾ ಹೋಗ್ತದೆ, ಒಂದೊಂದು ಗಣ್ಣಿಗೆ ಒಂದೊಂದು ಎಲೆಗಳು ಬರ್ತಾ ಹೋಗ್ತದೆ. ಈ ಇಂಟರ್ನೋಡ್ಸ್ ಅಲ್ಲಿ ನಮಗೆ ಇದು ಕಿರಿದಾಗಿ ಇಂಟರ್ನೋಡ್ಗಳು ಬೆಳೆಯೋದ್ರ ಮೂಲಕ ನಮಗೆ ಸಹಾಯ ಮಾಡುತ್ತೆ. ಕಿರಿದಾಗಿ ಇಂಟರ್ನೋಡ್ ಯಾಕೆ ಬೆಳಿಬೇಕು? ಕಿರಿದಾಗಿ ಇಂಟರ್ನೋಡ್ ಬೆಳೆಯೋದ್ರಿಂದ ಏನ್ ಅನುಕೂಲ ಅಂತ ಹೇಳಿದ್ರೆ, ನಮ್ಮ ಇಂಟರ್ನೋಡ್ಗಳು ಕಿರಿದಾಗಿದ್ದಷ್ಟು ನಮ್ಮ ಬೆಳೆ ಸದೃಢವಾಗಿರುತ್ತೆ. ಆ ಮೂಲಕ ರೋಗ ನಿರೋಧಕ ಶಕ್ತಿ ನಮಗೆ ಬಂದಿರುತ್ತೆ. ಇದರಲ್ಲಿ ಇನ್ನೊಂದು ನಾವು ಗಮನಿಸಬಹುದು, ಪೊಟ್ಯಾಶ್ನ ಲಕ್ಷಣಗಳು, ಪೊಟ್ಯಾಶ್ನ ಕೊರತೆ ಲಕ್ಷಣಗಳನ್ನು ನಾವು ತಿಳ್ಕೊಳ್ಳೋಣ. ಪ್ರತಿಯೊಂದು ಹಂತದಲ್ಲೂ ನಾವು ಮೇಲೆ ತಿಳಿಸಿದಾಗೆ 60ರಿಂದ 80 ದಿವಸದಲ್ಲಿ 10%, 20% ಪ್ರತಿ ಹಂತದಲ್ಲೂ ಡೋಸನ್ನು ಕೊಡೋದ್ರಿಂದ ಇದು ಕೊರತೆನೇ ಬರೋದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾವು ವಿಶೇಷವಾಗಿ ಗಮನ ಹರಿಸಿರಲಿಲ್ಲ. ಕೊರತೆ ಲಕ್ಷಣಗಳನ್ನು ನಿಮಗೆ ಸೂಕ್ಷ್ಮವಾಗಿ ಹೇಳ್ಬಿಡ್ತೇನೆ. ಈ ಎಲೆಗಳ ತುದಿಗಳು ನಿಮಗೆ ಸಣ್ಣಕ್ಕೆ ಸುಟ್ಟಂತಾಗಿರ್ತದೆ ಮತ್ತು ಎಲೆಗಳ ಗಾತ್ರ ಸ್ವಲ್ಪ ಚಿಕ್ಕದಾಗಿ ಮೂಡಿ ಬರುತ್ತೆ. ಇದನ್ನ ರೈತರು ಎಲೆ ಚುಕ್ಕಿ ಜೊತೆಗೆ ಕನ್ಫ್ಯೂಸ್ ಮಾಡ್ಕೊಳ್ಳೋದಿದೆ. ಇದು ಎಲೆ ಚುಕ್ಕಿ ಅಲ್ಲ, ಇದು ಪೊಟ್ಯಾಶ್ನ ಕೊರತೆಯಿಂದ ಆಗಿದ್ದು. ಇದನ್ನು ಗಮನಿಸಿ ನಾವು ಪೊಟ್ಯಾಶ್ನ ಪ್ರಮಾಣವನ್ನ ಸರಿಯಾಗಿ ಕೊಡಬೇಕು. ಅಥವಾ ನಮ್ಮ ಬೆಳೆ ತುಂಬಾ ಹುಲಸಾಗಿ ಬೆಳೆದಿದೆ, ತುಂಬಾ ಚೆನ್ನಾಗಿ ಬೆಳೆದಿದೆ, ಎಕರೆಗೆ 300 ಚೀಲದ ಆವರೇಜ್ ಏನಿದೆ ಅದಲ್ಲದೇನೆ 350-400 ಚೀಲ ಬರ್ಬೋದು ಅನ್ನೋ ನಿರೀಕ್ಷೆ ನಿಮ್ಗಿದ್ರೆ ಆ ಬೆಳೆಗೂ ಸಹಿತ ಶಿಫಾರಸಿನ ಪ್ರಮಾಣದಕ್ಕಿಂತ 20% ಅಷ್ಟು ಹೆಚ್ಚಿಗೆ ಪೊಟ್ಯಾಶ್ ಬೇಕಾಗತ್ತೆ. ಈ ಲಕ್ಷಣ ತೋರಿಸೋದ್ರ ಮೂಲಕ ನಿಮ್ಮ ಬೆಳೆ ನಿಮಗೆ ಅದರ ಸೂಚನೆ ಕೊಡ್ತಾ ಇರುತ್ತೆ. ಇದನ್ನು ಗಮನಿಸಿ ಪೊಟ್ಯಾಶ್ನ ಪ್ರಮಾಣವನ್ನ ನೀವು 10ರಿಂದ 20% ಅಷ್ಟು ಹೆಚ್ಚಿಗೆ ಮಾಡ್ಕೋಬಹುದು ಗೆಳೆಯರೆ. ಜೊತೆ ಜೊತೆಗೆ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಸಸ್ಯಗಳಲ್ಲಿ ಪೊಟ್ಯಾಶ್ನ ಲಭ್ಯತೆ ಸರಿಯಾದ ಪ್ರಮಾಣದಲ್ಲಿ ಇದ್ರೆ ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಅಂತ ಹೇಳಿದೀವಿ. ವಿಶೇಷವಾಗಿ ಪ್ಯಾಥೋಜನ್ಸ್ಗಳ ಮೇಲೆ, ಫಂಗಸ್ಗಳ ಮೇಲೆ, ಓಮಿಸೈಡ್ಸ್ ಏನಿದೆ ಅದರ ಮೇಲೂ ಸಹಿತ ಪೊಟ್ಯಾಶ್ನ ಸರಿಯಾದ ನಿರ್ವಹಣೆಯಿಂದ ನಮಗೆ ಕಂಟ್ರೋಲ್ ಬರುತ್ತೆ. ಓಮಿಸೈಡ್ಸ್ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ನಮ್ಮ ಹಿಂದಿನ ಸಂಚಿಕೆಯಲ್ಲೂ ಸಾಕಷ್ಟು ವಿಸ್ತೃತವಾಗಿ ಚರ್ಚೆ ಮಾಡಿದ್ದೇವೆ. ನಮ್ಮ ಕರಿಕಡ್ಡಿ ರೋಗ ಅಥವಾ ಕಾಲರ್ ರಾಟ್, ಬುಡ ಕರ್ಗೋದು ಅಂತ ಏನು ಹೇಳ್ತೇವೆ, ಕರ್ಗುವುದು ಅಂತ ಏನು ಹೇಳ್ತೇವೆ, ಅದ್ರ ಮೇಲೂ ಇದು ಪರಿಣಾಮಕಾರಿಯಾಗಿ ನಿಮಗೆ ಕೆಲಸ ಮಾಡುತ್ತೆ. ಇದು ನೇರ ನೇರ ಫಂಗಿಸೈಡ್ ಅಲ್ಲದೆ ಇರ್ಬೋದು, ಆದರೆ ಓಮಿಸೈಡ್ಸ್ ಅನ್ನ ಇದು ಕಂಟ್ರೋಲ್ ಮಾಡೋದ್ರ ಮೂಲಕ ನಿಮಗೆ ಆ ಫಂಗಿಸೈಡ್ ಅನ್ನ ಕೆಲಸವನ್ನು ಸಹಿತ ನಮಗೆ ಪೊಟ್ಯಾಶ್ ಮಾಡಿಕೊಡುತ್ತೆ ಸ್ನೇಹಿತರೆ. ಇನ್ನು ವಿಶೇಷವಾದ ವಿಷಯ ಏನಂತ ಹೇಳಿದ್ರೆ, ಇತ್ತೀಚಿನ ಸಂಶೋಧನೆಗಳಲ್ಲಿ ದೃಢಪಟ್ಟಿದ್ದೇನು ಅಂತ ಅಂದ್ರೆ, ನಿಮಗೆ ಪೆಸ್ಟಿಸೈಡ್ಸ್ ಡಿಪೆಂಡೆನ್ಸಿನ ಪೊಟ್ಯಾಶ್ 20% ತನಕ, ಪೆಸ್ಟಿಸೈಡ್ಸ್ ಅಂತ ಹೇಳಿದ್ರೆ ಕೀಟನಾಶಕಗಳೇನಿದೆ ಅದರ ಡಿಪೆಂಡೆನ್ಸಿನ ಪೊಟ್ಯಾಶ್ ಸರಿಯಾದ ಪ್ರಮಾಣದಲ್ಲಿ ಬಳಸಿದ್ದಾಗ ನಮಗೆ ಇದ್ರ ಮೇಲೆ ಕಡಿಮೆ ಆಗುತ್ತೆ. ಇದು ಇನ್ನು ರಿಸರ್ಚ್ ಆಗ್ತಾ ಇದೆ, ಆದರೆ ಆಲ್ರೆಡಿ ರಿಸರ್ಚ್ ಪೇಪರ್ಗಳಲ್ಲಿ 20% ಅಷ್ಟು ಪೆಸ್ಟಿಸೈಡ್ಸ್ ಏನಿದೆ ಅದರ ಅವಲಂಬನೆಯನ್ನ ಪೊಟ್ಯಾಶ್ ಸರಿಯಾದ ಪ್ರಮಾಣದಲ್ಲಿ ಬಳಸೋದ್ರಿಂದ ಕಡಿಮೆ ಆಗುತ್ತೆ ಅನ್ನೋದು ನಮಗೆ ತಿಳಿದು ಬಂದಿದೆ. ಮತ್ತು ನಮ್ಮ ಎಲ್ಲ ಬೆಳೆಗಳು ರೋಗದ ಕಾರಣಕ್ಕಾಗಿ ಆಗಿರ್ಬೋದು, ವಾತಾವರಣದಲ್ಲಾಗೋ ಬದಲಾವಣೆ ಕಾರಣಕ್ಕಾಗಿರ್ಬೋದು, ಅತಿಯಾದ ಮಳೆಯ ಕಾರಣಕ್ಕೆ ಸ್ಟ್ರೆಸ್ಗೆ ಹೋಗುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಸ್ಟ್ರೆಸ್ ಅಂತ ಹೇಳಿದ್ರೆ ನಮ್ಮ ಬೆಳೆಗಳು ಬಳಲ್ತವೆ. ಅತಿಯಾಗಿ ಮಳೆಯಾಗಿ, ಅತಿಯಾಗಿ ಬಿಸಿಲಾಗಿದ್ದು, ಅಥವಾ ಅತಿಯಾದ ರೋಗ ಆಗಿದ್ದು, ಅಥವಾ ಅತಿಯಾದ ರೋಗ ಕಾರಣ ಬಂದ ಕಾರಣಕ್ಕೆ ಫಂಗಿಸೈಡ್, ಪೆಸ್ಟಿಸೈಡ್ ಅನ್ನು ನಾವು ಕೆಮಿಕಲ್ಗಳನ್ನ ಸಾಕಷ್ಟು ಸ್ಪ್ರೇ ಮಾಡೋದ್ರಿಂದ ನಮ್ಮ ಬೆಳೆ ಸೊರಗತ್ತೆ ಅಥವಾ ಬಳಲುತ್ತೆ. ನೋಡ್ಲಿಕ್ಕೆ ಬೆಳೆ ಚೆನ್ನಾಗಿ ಕಾಣುತ್ತೆ, ಆದ್ರೆ ನೀವು ಸೂಕ್ಷ್ಮ ಗಮನಿಸಿದಾಗ ಅದು ವೀಕ್ ಆದಾಗೆ ನಿಮ್ಗೆ ಅನ್ಸುತ್ತೆ. ಈ ವೀಕ್ನೆಸ್ ಅನ್ನ ಅಥವಾ ಈ ಸ್ಟ್ರೆಸ್ ಅಂತ ಏನ್ ಹೇಳ್ತೇವೆ ನಾವು, ಆಡ್ ಭಾಷೆಯಲ್ಲಿ ವೀಕ್ನೆಸ್ ಅಂತ ಅನ್ಕೊಳ್ಳೋಣ. ಈ ವೀಕ್ನೆಸ್, ಈ ಸ್ಟ್ರೆಸ್ ಅನ್ನ ಪೊಟ್ಯಾಶ್ ಏನಿದೆ ತುಂಬಾ ಸಮಗ್ರವಾಗಿ ನಿರ್ವಹಣೆ ಮಾಡುತ್ತೆ. ನೀವು ಪೊಟ್ಯಾಶ್ ಕೊಟ್ಟಾಗ ಆ ವೀಕ್ನೆಸ್, ಸ್ಟ್ರೆಸ್ ಹೋಗ್ಬಿಟ್ಟು ತಮ್ಮ ತಮ್ಮ ಬೆಳೆ ಒಳ್ಳೆ ರೀತಿಯ ಬೆಳವಣಿಗೆ ಹೊಂದಿ ಉತ್ತಮ ಇಳುವರಿ ಕೊಡ್ಲಿಕ್ಕೆ ನಮಗೆ ಪೊಟ್ಯಾಶ್ ಕಾರಣ ಆಗಿದೆ ಸ್ನೇಹಿತರೆ. ಪೊಟ್ಯಾಶ್ ಬಗ್ಗೆ ಇಷ್ಟೆಲ್ಲ ತಿಳಿಸ್ಕೊಡ್ತಾ ಇದ್ದೀವಿ. ಈ ವಿಷಯಗಳೆಲ್ಲ ತಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ ಮೂಲಕ ನಮ್ಮನ್ನ ತಾವು ಪ್ರೋತ್ಸಾಹಿಸಬೇಕು ಅಂತ. ನಮ್ಮ ಗೊಬ್ಬರದಲ್ಲಿ NPK ನಲ್ಲಿ ಪೊಟ್ಯಾಶ್ ಕೆ ಅಂತ ಇದೆ ಅದರ ಸಿಂಬಲ್. ಇದು ಹೆಚ್ಚು ಕಮ್ಮಿ ನಮ್ಮ ರಸಗೊಬ್ಬರದ ಕಿಂಗ್ ಅಂತಾನೆ ನಾವು ಹೇಳಲಿಕ್ಕೆ ಬಯಸ್ತೇವೆ. ಹಾಗಾಗಿ ಪೊಟ್ಯಾಶ್ನ ನಿರ್ವಹಣೆ ಮಾಡೋದು, ಪೊಟ್ಯಾಶ್ನ ಪ್ರಮಾಣವನ್ನ ಸರಿಯಾದ ಕ್ರಮದಲ್ಲಿ ಕೊಡೋದು, ಇದನ್ನ ಯಾವುದನ್ನು ನಾವು ಮರಿದೇ ಮಾಡಿ ನಮ್ಮ ಬೆಳೆಯಲ್ಲಿ ಉತ್ತಮ ಇಳುವರಿ, ಅತ್ಯಧಿಕ ಇಳುವರಿಯನ್ನು ಪಡೆಯೋದ್ರ ಮೂಲಕ ಒಳ್ಳೆಯ ರೀತಿಯ ಬೆಳೆಯನ್ನು ಪಡೆಯೋಣ ಅನ್ನೋದನ್ನ ನಾನು ಈ ಮೂಲಕ ನಿಮ್ಗೆ ಹೇಳಕ್ ಬಯಸ್ತೀನಿ ಸ್ನೇಹಿತರೆ. ಇದೆಷ್ಟು ವಿಷಯಗಳು ತಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮಗೊಂದು ಲೈಕ್ ಮಾಡಿ, ನಮ್ಮ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ವಿಶೇಷವಾಗಿ ರೈತರ ಗುಂಪುಗಳಲ್ಲಿ ಶೇರ್ ಮಾಡಿ. ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಸಾಕಷ್ಟು ವ್ಯೂಸ್ ಬರ್ತಾ ಇದೆ, ಆದರೆ ಸಬ್ಸ್ಕ್ರಿಪ್ಷನ್ನು ವ್ಯೂಸ್ಗೆ ಲೆಕ್ಕ ಹಾಕಿದಾಗ ಕಡಿಮೆನೇ ಇದೆ. ದಯವಿಟ್ಟು ನೋಡಿದವರೆಲ್ಲ ಹಾಗೆ ನೋಡ್ಬಿಟ್ಟು ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಪ್ರತಿ ವಿಡಿಯೋನು ತಮ್ಮ ತನಕ ಅದರಿಂದ ತಲುಪುತ್ತೆ. ಈ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಇಷ್ಟು ವಿಷಯ ಮಂಡಿಸ್ಲಿಕ್ಕೆ ಅವಕಾಶ ಆಗಿದ್ದಕ್ಕೆ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.